ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ್ ಚಾನಲಿಂದ ನಿಮ್ಮ ವಿಜಯ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಹೃದಯ. ಮುಖ್ಯವಾಗಿ ಹೃದಯ ಪುಟ್ಟದಾದರೂ ಅದನ್ನು ಜೋಪಾನ ಮಾಡುವುದು ತುಂಬ ಕಷ್ಟ ಆಗ್ತದೆ. ಈ ಹೃದಯ ಎಷ್ಟು ಸಮಸ್ಯೆ ಕೊಡ್ತದೆ ಅಂದರೆ, ಪ್ರತಿ ನಲವತ್ತು ವರ್ಷ ಮೇಲ್ಪಟ್ಟವರೆಲ್ಲರೂ ಈ ಹೃದಯವನ್ನು ನಾವು ತುಂಬ ಜೋಪಾನವಾಗಿ ಕಾಪಾಡಿಕೊಳ್ಳಬೇಕಾಗತ್ತೆ. ಹೇಗಪ್ಪ, ಯಾವ ರೀತಿ ಈ ಮನೆ ಮದ್ದುಗಳಿಂದ ಇದನ್ನು ಕಾಪಾಡ್ಕೋಬೋದು ಅಂದರೆ, ಈ ಹೃದಯಕ್ಕೆ ನಾವು ಏನು ಮಾಡಬೇಕಪ್ಪ ಅಂದರೆ, ಪ್ರತಿದಿನ ಬೆಳ್ಳುಳ್ಳಿ ಒಂದು ಗಡ್ಡೆಯಲ್ಲಿ ಒಂದೇ ಒಂದು ಎಸಳನ್ನು ತೆಗೆದುಕೊಂಡು ಪ್ರತಿದಿನ ಬೆಳಗ್ಗೆ ಎದ್ದ ಖಾಲಿ ಹೊಟ್ಟೆಯಲ್ಲಿ ಆ ಎಸಳನ್ನು ತಿನ್ನಬೇಕು. ಪ್ರತಿದಿನ ಮಾಡಬೇಕೀಗೆ. ಹಾಗೆಯೇ ವಾರಕ್ಕೊಮ್ಮೆ ಶುಂಠಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕುದಿಸಿ ಕುದಿಸಿ ಒಂದು ಟೀ ಗ್ಲಾಸಷ್ಟು, ಜಸ್ಟ್ ಒಂದು ಟೀ ಗ್ಲಾಸಷ್ಟು ತಂದು ಅಲ್ಲಿ ನಾವು ಆ ಒಂದು ವಾರಕ್ಕೊಮ್ಮೆ ಕುಡಿಯಬೇಕು. ಈ ರೀತಿ ಕುಡಿದರೆ ನಲವತ್ತು ವರ್ಷ ಮೇಲ್ಪಟ್ಟವರೆಲ್ಲರೂ ಕುಡಿಬೇಕು. ಏಕೆಂದರೆ ನಮ್ಮ ಹೃದಯವನ್ನು ನಾವು ಈಗಲಿಂದ ಜೋಪಾನ ಮಾಡ್ಕೋಬೇಕು. ಈ ಜೋಪಾನ ಮಾಡ್ತಾ ಇದ್ದರೆ, ಈ ರೀತಿ ಕುಡಿಯೋದ್ರಿಂದ ಹಾರ್ಟ್ ಬ್ಲಾಕೇಜಸ್ ತುಂಬ ಕಡಿಮೆ ಆಗುತ್ತೆ. ಯಾವಾಗ ನಮ್ಗೆ ಹಾರ್ಟ್ ಬ್ಲಾಕೇಜಸ್ ತುಂಬ ಕಡಿಮೆ ಆಗುತ್ತೋ, ಈ ಒಂದು ರಕ್ತನಾಳ ಸಂಚಾರದ ರಕ್ತ ಸಂಚಾರ ಬ್ಲಡ್ ಒಂದು ರಕ್ತದ ಒಂದು ಬ್ಲ್ಯಾಕೇಜಸ್ ಇರ್ತಾವಲ್ಲ, ಅವು ರಿಮೂವ್ ಆಗ್ತವೆ. ಇವನ್ನು ತಿನ್ನೋದ್ರಿಂದ ಬೆಳ್ಳುಳ್ಳಿ ಎಸಳು ಒಂದು ವಾ ಒಂದು ದಿನ, ಪ್ರತಿಯೊಂದು ದಿನ ಒಂದು ಬೆಳ್ಳುಳ್ಳಿ ಎಸಳು ಮತ್ತು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಕುದಿಸಿ ಒಂದು ಟೀ ಗ್ಲಾಸ್ ಅಷ್ಟು ಕುಡಿದರೆ ನಮ್ಮ ಒಂದು ಹೃದಯದಲ್ಲಿರೋ ಹೃದಯ ಸೇಫ್ ಆಗಿರುತ್ತೆ. ನಲವತ್ತು ವರ್ಷ ಮೇಲ್ಪಟ್ಟವರೆಲ್ಲರೂ ಇದನ್ನು ಪಾಲಿಸಬೇಕು. ಹಾಗೆಯೇ ಪ್ರತಿದಿನ ನಿಂಬೆಹಣ್ಣು ಊಟದಲ್ಲಿ ಬಳಸಬೇಕು. ಪ್ರತಿದಿನ ನಿಂಬೆಹಣ್ಣನ್ನು ಊಟದಲ್ಲಿ ಬಳಸಿದರೆ ಈ ಒಂದು ನಮ್ಮ ಒಂದು ಹಾರ್ಟು ತುಂಬ ಆರೋಗ್ಯವಾಗಿರುತ್ತೆ. ಸ್ನೇಹಿತರೆ, ಇದ್ರ ಜೊತೆ ಸೌತೆಕಾಯಿ ತಿನ್ನಿ. ಹಾಗೆಯೇ ತರಕಾರಿಗಳು ಪ್ರತಿದಿನ ಕಾಲು ಕೆ ಜಿಯಷ್ಟು ತರಕಾರಿ ತಿನ್ನಿ. ಹಾಗೆಯೇ ಮಾಂಸದ ವಿಷಯಕ್ಕೆ ಬಂದರೆ ರೆಡ್ ಮೀಟ್ ಅಂದರೆ ಕೆಂಪು ಮಾಂಸವನ್ನು ಸಂಪೂರ್ಣ ನಿಷೇಧ ಮಾಡಿ, ವೈಟ್ ಮೀಟ್ ಅಂದರೆ ಈ ಒಂದು ಬಿಳಿ ಮಾಂಸವನ್ನು ಚೆನ್ನಾಗಿ ತಿನ್ನಿ. ರೆಡ್ ಮೀಟ್ ಅಂದರೆ ಯಾವುದು, ವೈಟ್ ಮೀಟ್ ಅಂದರೆ ಯಾವುದು ನೋಡಿ. ರೆಡ್ ಮೀಟ್ ಅಂದರೆ ಕುರಿ, ಮೇಕೆ ಮತ್ತು ಇಂಥ ರೆಡ್ ಮೀಟು. ಅದೇ ರೀತಿ ವೈಟ್ ಮೀಟ್ ಯಾವುದಂದರೆ ಮೀನು ಮತ್ತು ಚಿಕನ್, ಇವೆರಡು ವೈಟ್ ಮೀಟ್ ಆಗಿರ್ತವೆ. ನಿಮ್ಗೆ ತಿನ್ನಬೇಕಂದ್ರೆ ವೈಟ್ ಮೀಟ್ ತಿನ್ನಿ, ವೈಟ್ ಮಾಂಸವನ್ನು ತಿನ್ನಿ. ಅದೇ ರೀತಿ ರೆಡ್ ಮಾಂಸವನ್ನು ತಿನ್ನಬೇಡಿ. ಇದ್ರ ಜೊತೆ ಪ್ರತಿದಿನ ಸೌತೆಕಾಯಿ ತಿನ್ನಲೇಬೇಕು. ಯಾರಿಗೆ ಹೃದಯವನ್ನು ನಾವು ಸೇಫಾಗಿ ಇಟ್ಕೋಬೇಕಂದ್ರೆ ಅವರು ಸೌತೆಕಾಯಿಯನ್ನು ತಿನ್ನಿ. ಅದೇ ರೀತಿ ಆ ಸೌತೆಕಾಯಿ ಜೊತೆ ದಿನ ಒಂದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ಎಸಳು, ಬೆಳ್ಳುಳ್ಳಿ ಎಸಳು ಮರಿಬೇಡಿ ಸ್ನೇಹಿತರೆ. ಬೆಳ್ಳುಳ್ಳಿ ಎಸಳು ಮತ್ತು ಹಸಿ ಶುಂಠಿ ನಿಮ್ಮ ಹೃದಯವನ್ನು ಜೋಪಾನ ಮಾಡ್ತದೆ. ನೀವು ಕೇಳ್ಬೋದು ಸ್ನೇಹಿತರೆ, ಪ್ರತಿದಿನ ಬೆಳ್ಳುಳ್ಳಿ ಎಸಳನ್ನು ಮತ್ತು ಆ ಒಂದು ವಾರಕ್ಕೊಮ್ಮೆ ಈ ಶು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಶುಂಠಿಯ ಒಂದು ಕಷಾಯ ಕುಡಿದ್ರೆ ಹೀಟ್ ಆಗಲ್ವಾ ಅಂತ. ಆ ಹೀಟನ್ನು ನೀವು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಪ್ರತಿದಿನ.